ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ಇವತ್ತು ಸ್ಪೆಷಲ್ ಆಗಿ ಏನಪ್ಪ ಅಂದರೆ ಕಾಳ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಭಾಳ ಉತ್ಸಾಹದಿಂದ ಭಕ್ತಾದಿಗಳೆಲ್ಲ ಅಮ್ಮನವರಿಗೆ ಪೂಜೆ ಮಾಡ್ತಾ ಇರೋದು ನೋಡಿ ಭಾಳ ಆನಂದ ಪಟ್ಟೆ. ಗೈಸ್, ನನ್ನ ಪ್ರಯತ್ನ ಏನಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಪವಾಡಗಳು ನಡೆಯುತ್ತೆ, ಏನು ಸ್ಪೆಷಲ್ ಆಗಿ ನಮ್ಮ ಕಷ್ಟಗಳು ಪರಿಹಾರ ಆಗುವಂಥ ಜಾಗ ಯಾವುದು ಅಂತ ತೋರಿಸೋದೇ ನನ್ನ ಧರ್ಮ. ಇವಾಗ ದರ್ಶನ ಮಾಡ್ಕೊಳ್ಳಿ ಅಮ್ಮನವ್ರದ್ದು. ಕಾಳ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಸಂಕಲ್ಪ ಸಿದ್ಧಿ ಅಂತ ಕಟ್ತಾರೆ ಗೈಸ್. ಭಾಳ ಪವರ್ಫುಲ್ ಆದಂತಹ ಆ ಸಂಕಲ್ಪ ಸಿದ್ಧಿ ಕಳಶ ಗೈಸ್. ಸ್ವಾಮಿಗಳು ಒಂದು ಮೂವತ್ತು ನಲವತ್ತು ವರ್ಷದಿಂದ ತಪಸ್ಸು ಮಾಡಿ ಆ ಅಮ್ಮನ ಒಲ್ಮೆ ಮಾಡಿಕೊಂಡು ಬಂದ ಭಕ್ತಾದಿಗಳಿಗೆ ಎಲ್ಲರಿಗೂ ಕಷ್ಟ ಪರಿಹಾರ ಕೊಡ್ತಾ ಇದ್ದಾರೆ. ನೀವು ಸಹ ನಿಮ್ಗೇನಾದರೂ ಕಷ್ಟ ಇದ್ದರೆ ಖಂಡಿತವಾಗಿ ಹೋಗಿ ಅಲ್ಲಿ ಒಂದು ತಡೆ ಓಡಿಸಿ ಸಂಕಲ್ಪ ಸಿದ್ಧಿ ಕಟ್ಟಿದ್ರೆ ಸಾಕು, ನಿಮ್ಮ ಏನೇ ಕಷ್ಟಗಳಿರಲಿ ಕನ್ಫರ್ಮ್ ಆಗಿ ಅಲ್ಲಿ ಪರಿಹಾರ ಅಂತೂ ಖಚಿತ ಗೈಸ್. ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದರೆ ಭಾಳ ಕಷ್ಟ ಪಟ್ಟು ನಿಮಗೆ ನೋಡಿಸ್ಬೇಕು ಈ ವಿಡಿಯೋ. ಯಾಕಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಭಾಳ ಅದ್ಭುತಗಳು ನಡೆದಿದೆ ಇವತ್ತು, ಅದೆಲ್ಲ ತೋರಿಸ್ತಾ ಹೋಗ್ತೀನಿ ಗೈಸ್ ನಾನು ನಿಮಗೆ. ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದರೆ ನಿಮಗೆ ಹೆಂಗನಿಸುತ್ತೆ ಅಂದರೆ ಸ್ವರ್ಗಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು ಅನಿಸುತ್ತೆ. ನೆಮ್ಮದಿ, ಭಾಳ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ. ನೀವಲ್ಲಿ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ನೂರು ಪರ್ಸೆಂಟು ಗೈಸ್. ನಾನು ಹೋಗಿದ್ದಾಗ ಅಲ್ಲಿ ಭಾಳ ನನಗೇನೋ ಒಂಥರ ಇಲ್ಲಪ್ಪ ಎಲ್ಲಿ ಬಂದ್ಬಿಟ್ಟಿದ್ದೀನಿ ನಾನು, ಏನು ಇಷ್ಟೊಂದು ಅದ್ಭುತ ಅಂದರೆ ಅದ್ಭುತ ಗೈಸ್. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಲ್ಲಿ ಹೋದ್ರೇ ಗೊತ್ತಾಗೋದು ನಿಮಗೆ. ಭಾಳ ಅದ್ಭುತವಾದಂತಹ ಜಾಗ, ಅಮ್ಮನವರ ಪವರ್ಫುಲ್ ಆದಂತಹ ಶಕ್ತಿ ಇದೆ ಗೈಸ್. ಅಲ್ಲಿ ಐವತ್ತೆಂಟು ಅಡಿ ಅಮ್ಮನವ್ರು ನೆಲೆಸಿದ್ದಾರೆ, ಅದನ್ನು ನೋಡ್ಬೋದು. ಅವರ ಕಣ್ಣು ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ, ಅರ್ಧ ಕಷ್ಟಗಳು ಪರಿಹಾರ ಆಗ್ಬಿಡುತ್ತೆ ಗೈಸ್. ಸಂಕಲ್ಪ ಸಿದ್ಧಿ ಕಲಶ ಕಟ್ಟಿದ ತಕ್ಷಣನೇ ನಿಮಗೆ ವಾರದಲ್ಲಿ ರಿಸಲ್ಟ್ ಸಿಗ್ಬೋದು, ಎರಡು ದಿನದಲ್ಲಿ ರಿಸಲ್ಟ್ ಸಿಗ್ಬೋದು. ಇದಂತೂ ಸತ್ಯ. ಯಾಕಂದರೆ ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಯಾವಾಗೂ ಸುಳ್ಳು ಹೇಳಲ್ಲ. ಅಲ್ಲಿ ಅದ್ಭುತವಾದ ಚಮತ್ಕಾರ ಇದ್ದೇ ಇದೆ. ನಿಮ್ಗೆ ಹಂಗೆ ಅನಿಸಿದ್ರೆ ಒಂದು ಸಾರಿ ಹೋಗಿ ಅಲ್ಲಿ ಅಮ್ಮನ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರ ವಿನಂತಿ. ಬನ್ನಿ, ಇವಾಗ ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತೀನಿ ಗೈಸ್, ಓಕೆನಾ? ಬನ್ನಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಾಗರಾಜಾಚಾರ್ಯ.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ವೈಟ್ಫೀಲ್ಡ್ ರೋಡ್ ಸಿಗೇಹಳ್ಳಿ.
ವೈಟ್ಫೀಲ್ಡು ಸೀಗೆಹಳ್ಳಿ.
ವೈಟ್ಫೀಲ್ಡ್ ರೋಡ್ ಸಿಗೇಹಳ್ಳಿ.
ಈ ಟೆಂಪಲ್ ಇದೆ ಅಂತ ಯಾರು ಹೇಳಿ ಸರ್ ಹೇಳಿದ್ದು ನಿಮಗೆ?
ಸರ್, ನಾವು ನಮ್ಮ ರಿಲೇಷನ್ ಯಾರೋ ಹೇಳಿದ್ರು, ಅದಕ್ಕೋಸ್ಕರ ಇದು ಎರಡನೇ ಸಾರಿ ಬರ್ತಾ ಇರೋದು.
ಓಕೆ, ಇದು ಎರಡನೇ ಸರಿ ಬರ್ತಾರದ?
ಎರಡನೇ ಸಾರಿ ಬರ್ತಾ ಇರೋದು.
ಹುಣ್ಣಿಮೆ ಹುಣ್ಣಿಮೆ ಬರ್ತೀರಾ ಅಥವಾ ಶುಕ್ರವಾರ ಮಂಗಳವಾರ ಬರ್ತೀರಾ?
ಭಾನುವಾರ ಭಾನುವಾರ.
ಭಾನುವಾರ ಭಾನುವಾರ ಬರ್ತೀರಾ? ಈ ಟೆಂಪಲ್ ಬಂದಮೇಲೆ ಏನು ಒಳ್ಳೇದಾಯ್ತಣ್ಣ ನಿಮಗೆ?
ನಮಗೆ ಒಳ್ಳೇದಾಗ್ತಾ ಇದೆ, ಅದಕ್ಕೆ ನಮಗೆ ಅಂದ್ಕೊಂಡಿದ್ದ ಕೆಲಸ ಒಂದು ಆಯಿತು, ಅದಕ್ಕೆ ಫ್ಯಾಮಿಲಿ ಸಮೇತ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಏನು ಒಳ್ಳೇದಾಯ್ತಣ್ಣ? ಓಕೆ ಓಕೆ, ಇಲ್ಲಿಗೆ ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ, ಇಷ್ಟಪಡ್ತೀರಣ್ಣ?
ನಾವು ಒಳ್ಳೇದಾಗುತ್ತೆ ಎಲ್ಲೋಗಿ ಅಂತ ಹೇಳ್ತೀವಿ.
ಇಲ್ಲಿ ಬಂದರೆ ಒಳ್ಳೇದಾಗುತ್ತಾ?
ಒಳ್ಳೇದಾಗುತ್ತೆ,
ಹಾಂ, ಒಳ್ಳೆ
ಬರ್ಬೋದಾ?
ಒಳ್ಳೇದಾಗುತ್ತೆ,
ಎಲ್ಗೂ ಬ ಎಲ್ಲರೂ ಬಂದು ಅಮ್ಮನ ನಂಬಿ ಏನೇ ಹರಕೆ ಪಟ್ಕೊಂಡಿರ್ತೀರೋ ಅದು ಒಳ್ಳೇದಾಗ್ಲಿ.
ಒಳ್ಳೇದಾಗಲಿ ಅಂತ ಹೇಳಿ ಒಂದು.
ಒಳ್ಳೇದಾಗುತ್ತಲ್ವಾ? ಭಕ್ತಿ ಭಾವದಿಂದ ಬಂದು ಅಮ್ಮನ ಸೇವೆ ಮಾಡ್ಕೊಂಡು ಹೋಗೋದಂತ ನಿಮ್ಮ
ಹ್ಞೂ, ಸೇವೆ
ಹೌದು
ಭಾವನೆ.
ಮಾಡಿದ್ರೆ ಒಳ್ಳೇದಾಗುತ್ತೆ.
ಹೌದು, ಒಳ್ಳೇದಾಗುತ್ತೆ,
ಒಳ್ಳೇದು, ಖಂಡಿತ ಒಳ್ಳೇದಾಗುತ್ತಲ್ವಾ?
ಖಂಡಿತ ಒಳ್ಳೇದಾಗ್ಲಿ.
ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.
ಅವರು ನಂಬ್ಕೊಂಡು ಬರಬೇಕು.
ನಂಬ್ಕೊಂಡು ಬರ್ಬೇಕಲ್ವಾ ಮೇನ್.
ಅಲ್ಲ, ನಂಬಿಕೆ ಅನ್ನೋದು ಇರಬೇಕು ಮೇಯ್ನು.
ಇರಬೇಕು. ನಂಬ್ದಿರ ಬಂದರೆ.
ನಂಬಿಕೆ ಅನ್ನೋದಿದ್ದರೆ ಒಳ್ಳೇದಾಗುತ್ತೆ,
ನಿಮ್ಮೂರು ಯಾರೋ ಬಂದಿದ್ದಾರಂತ, ಅವ್ರಿಗೆಲ್ಲ ಒಳ್ಳೇದಾಗಿದೆಯಾ?
ಒಳ್ಳೇದಾಗ ಒಳ್ಳೇದಾಗುತ್ತೆ,
ಒಳ್ಳೇದಾಗಿದೆಯಾ
ಹಾಂ.
ಒಳ್ಳೇದಾಗುತ್ತೆ.
ಅವ್ರು ಹೇಳಾದ್ಮೇಲೆ ನಾವು ಬಂದಿರೋದು, ನಮಗೂ ಒಳ್ಳೇದಾಗಿದೆ.
ಅಂತಾರೆ. ನೀವು ಬಂದಿರೋದಾ? ಒಳ್ಳೇದಾಗಿದೆಯಾ?
ಹಾಂ.
Thanks ಅಪ್ಪ.
Thank you sir.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಬರೋಂಥ ಭಕ್ತಾದಿಗಳಿಗೆ ಏನು ಮೆಸೇಜ್ ಕೊಡ್ತೀರಾ ಸ್ವಾಮಿ? ನಾನು ಬೆಳಗ್ಗೆಯಿಂದ ನೋಡಿದೆ, ತುಂಬ ಜನಗಳು ತುಂಬ ಕಷ್ಟಗಳಿಂದ ಬಂದಿದ್ದರು. ಅವ್ರಿಗೆಲ್ಲ ನಾನು ಮಾತಾಡಿದೆ, ತುಂಬ ವಾಸಿಯಾಗಿದೆ. ತುಂಬ ಇಲ್ಲಿ ಬಂದಮೇಲೆ ಅವ್ರಿಗೆ ಗುಣಮುಖ ಕಾಣ್ತಾ ಇದ್ದಾರೆ. ಅವರ ನೋವುಗಳನ್ನು ಅಷ್ಟಿಷ್ಟಲ್ಲ. ಅಂತಹ ಭಕ್ತರಿಗೆ, ಬರೋಂಥ ಭಕ್ತರಿಗೆ ನೀವು ಏನು ಮೆಸೇಜ್ ಕೊಡ್ತೀರಾ ಸ್ವಾಮಿ ಈ ಕ್ಷೇತ್ರದ ಬಗ್ಗೆ?
ಪ್ರಪ್ರಥಮ ಎಲ್ರಿಗೂ ನಮಸ್ಕಾರ. ಕಾಳಭದ್ರಕಾಳಿ ಶಕ್ತಿಪೀಠ, ಭಕ್ತರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಸರ್, ಇಲ್ಲಿ ನಾವು ಫಸ್ಟ್ದಾಗಿ ಹೊಸ್ದಾಗಿ ಏನೋ ಮಾಡ್ತಾಯಿದ್ರೆ ಈ ಥರ ಚೇಂಜಸ್ ಮಾಡಬೇಕು, ಈ ಥರ ಪರಿಹಾರಗಳು ಕೊಡಬೇಕು. ಪರಿಹಾರ ಕೊಡೋಂಥದ್ದು ಪರಿಹಾರ ಆಗ್ತಾ ಇಲ್ಲ ಅಂತಂದರೆ ನಾವು ಕಷ್ಟಪಡೋಂಥ ಕಷ್ಟಪಡಬೇಕು. ಬಟ್ ಇದು ಸುಮಾರು ಮೂವತ್ತೈದು ವರ್ಷದಿಂದ ನಾವು ದೇವಸ್ಥಾನ ನಡ್ಸ್ಕೊಂಬರೋಂಥದ್ದು. ಇದು ಇದು ನಿನ್ನೆಗೆ ಮೊನ್ನೆಗೆ ಆಗಿರೋಂಥ ದೇವಸ್ಥಾನ ಅಲ್ಲ, ಇದು ಮೂವತ್ತೈದು ವರ್ಷದಿಂದ ದೇವಸ್ಥಾನ ಇದೆ. ಇವತ್ತೊಂದು ವಿಶೇಷವಾಗಿ ಇಲ್ಲೊಂದು ಪೌರ್ಣಿಮೆ ದಿನ ಏನು ಕಟ್ಟ ಕಟ್ಟು ಪೂಜೆಗಳಂತ ಆಯಿತು. ಇದರಿಂದಾಗಿ ಸಮಸ್ಯೆ ಏನೇ ಇರಲಿ, ಒಬ್ಬ ಮನುಷ್ಯನಿಗೆ ಸಾವಿರಾರು ಸಮಸ್ಯೆ ಅಂತೂ ಬರೇ ಬರ್ತೇವೆ. ಜಮೀನು ಸಮಸ್ಯೆ ಆಗ್ಬೋದು, ವಾಮಾಚಾರ ದೋಷ ಆಗ್ಬೋದು, ಕೆಡುಕಿನ ದೋಷ ಆಗ್ಬೋದು, ಮನೆ ಕಡೆ ತೊಂದರೆಗಳಾಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಇಂಥದ್ದೇ ಅಂತಲ್ಲ, ಸುಮಾರು ಏನೇ ಪ್ರಾಬ್ಲಮ್ ಬಂದರೂ ಏನೇ ಕಷ್ಟಗಳಿದ್ರು ಇಲ್ಲಿ ಕಟ್ಟುಗಳಂತ ಹೊಡೆಸ್ತೀವಿ ನಾವು. ಅದು ಹೊಡ್ಸೋಂಥದ್ದು ಅಮಾವಾಸ್ಯೆ ಪೌರ್ಣಿಮೆ ಹುಣ್ಣಿಮೆ ಟೈಮಲ್ಲಿ ಮಾತ್ರ ಕಟ್ಟುಗಳು ಹೊಡ್ಸೋಂಥದ್ದು. ಬಾಕಿ ಟೈಮಲ್ಲಿ ಬಂದು ಸಂಕಲ್ಪ ಸಿದ್ಧಿ ಕಳಶ ಅಂತ ಕೊಡ್ತೀರಿ. ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ತಾರೆ. ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡೋಗಿ ಅಮಾವಾಸ್ಯೆಗಳಿಗೆ ಬಂದು ಬುಕ್ ಮಾಡ್ಕೊತಾರೆ ಮುಂಚಿತವಾಗಿ. ಬೇಕಂದ್ರೆ ಮೋಹಿನಿ ಗ್ರಾಸ ಚೇಷ್ಟೆ ಇತ್ತೀಚೆಗೆ ನಾನು ನೋಡ್ತಾರಂಥದ್ದು ಮೋಹಿನಿ ಗ್ರಾಸ ಚೇಷ್ಟೆ. ಅದು ಬಂದರೆ ಸಾಮಾನ್ಯ ಒಂದು ನನ್ನ ತಿಳಿ ಮಾಡ್ಕೊಂಡು ಎಪ್ಪತ್ತು ಪರ್ಸೆಂಟ್ ಹುಡುಗರಿಗೆ ಜಾಸ್ತಿ ಅದು ಅಟ್ಯಾಕ್ ಆಗೋಂಥದ್ದು ಮೋಹಿನಿ ಗ್ರಾಸ ಚೇಷ್ಟೆ. ಮೋಹಿನಿ ಗ್ರಾಸ ಚೇಷ್ಟೆ ಬಂದಂಥ ವ್ಯಕ್ತಿ ಅವ್ನು ಅವ್ನು ಹೇಳ್ಕೊಳಂಥ ಕಷ್ಟಗಳೆಲ್ಲ ಬರ್ಬೋದು, ಫ್ರೆಂಡ್ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಅಂಥ ತೊಂದರೆಗಳೆಲ್ಲ ಬರ್ತದೆ ಇಲ್ಲಿ. ಬರೋಂಥದ್ದನ್ನ ಇಲ್ಲಿ ಗುರುಗಳಾಗ್ಬೋದು, ನಾವಾಗ್ಬೋದು, ಏನೇ ತೊಂದರೆ ಬಂದ್ರೂ ಅದನ್ನ ಅವ್ರಿಗೆ ಸರಿಪಡಿಸಿ ಗುಣಮುಖರಾಗಂತ ಮಾಡೋಂಥ ಕಾರ್ಯಗಳು ನಡೀತಾ ಇರುತ್ತೆ. ಅಶ್ ಅದು ಮೋಹಿನಿ ಗ್ರಾಸಚೇಷ್ಟೆ ಇದ್ದಂಥ ವ್ಯಕ್ತಿ ಆ ಮಂಡಲ ಮುಂದೆ ಕುತ್ಕೊಂಡಿದ್ದ ತಕ್ಷಣ ಅವನ ಕೈಯಲ್ಲಿ ಅವನು ಅವನಾಗಿರಲ್ಲ, ಆ ಮೈಯಲ್ಲಿರೋಂಥ ಶಕ್ತಿ ಅವನ್ನ ಆಟ ಆಡ್ಸೋಕೆ ಸ್ಟಾರ್ಟ್ ಆಗುತ್ತೆ. ಆ ಥರದ್ದು ಇಲ್ಲಿ ಬೆಳಗ್ಗೆಯಿಂದ ನೀವು ನೋಡಿದ್ದೀರಿ, ಅದು ಯಾವ ಥರ ಆಗುತ್ತೆ ಏನಾಗುತ್ತೆ ಅಂತ ನೀವು ನೋಡಿದ್ದೀರಿ.
ಹೌದು ಸ್ವಾಮಿ, ನೋಡಿದ್ದೀನಿ.
ಅದರಿಂದ ಏನೇ ಸಮಸ್ಯೆ ಇರಲಿ ನಾವು ಹೇಳೋದಿಷ್ಟೇ, ನೀವು ಒಂದ್ಸಲ ಬನ್ನಿ, ಶಕ್ತಿಪೀಠಕ್ಕೆ ಬನ್ನಿ, ಕಾಳಭದ್ರಕಾಳಿ ಶಕ್ತಿಪೀಠಕ್ಕೆ ಬನ್ನಿ, ಬಂದು ಒಂದ್ಸಲ ನೋಡಿ ಇಲ್ಲಿ ತಾಯಿನ ಪ್ರಶ್ನೆಗೆ ತಗೊಂತೀರಿ. ತಾಯಿನ ಪ್ರಶ್ನೆ ಕೇಳಿ ನಿಮ್ದು ಏನು ಸಮಸ್ಯೆ ಇದೆ ಫಸ್ಟ್ ತಾಯಿ ಹತ್ರ ಸಂಪೂರ್ಣ ತಿಳ್ಕೊಳ್ಳಿ.
ನೀವು ಒಂದು ನೀವು ಇಲ್ಲಿ ಬಂದು ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಸಾವಿರಾರು ಖರ್ಚು ಖರ್ಚು ಮಾಡಬೇಕು, ಬ ಹೋಗಿದ ತಕ್ಷಣ ದುಡ್ಡು ತಿಂತಾರೆ ಅಲ್ಲಿ ಅಂಥದ್ದು ಏನೇ ಇದ್ರೂ ನೀವು ಅದನ್ನೆಲ್ಲ ತಲೆಗೆ ಹಚ್ಕೊಂಬೇಡಿ. ನೀವು ಬನ್ನಿ ಫಸ್ಟು, ನಿಮ್ಮ ಸಮಸ್ಯೆ ಏನಿದೆ ಅಂತ ಫಸ್ಟ್ ಹೇಳಿ ಹೇಳಿ ಅದು ಏನಿದೆ ಅಂತ ನಾವು ಇಲ್ಲಿ ನೋಡಿ ನಿಮ್ಮ ಕೈ ಎಟ್ಕಂಥದ್ದೇ ನಾವು ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಯಾವುದೇ ಥರದ ನಾವು ಲಕ್ಷಗಳು ಇಸ್ಕೊತಾ ಇಲ್ಲ. ದುಡ್ಡು ಯಾ ಊಹಾಪೋಹಗಳು ಸಾವಿರ ಬರ್ಬೋದು, ಅಲ್ಲಿ ಇಸ್ಕೊಂತಾರೆ. ಇವಾಗಲೇ ಹೇಳ್ತಾರೆ, ನಮಗೂ ಹೇಳ್ತಾರೆ, ನೀವು ಅಷ್ಟು ಇಸ್ಕೊಂತೀರಂತೆ, ಇಷ್ಟು ಇಸ್ಕೊಂತೀರಂತೆ, ನಾ ಅಲ್ಲಿ ಹಂಗೆ ಮಾಡ್ತೀವಿ, ಇಲ್ಲಿ ಹಿಂಗೆ ಮಾಡ್ತೀರ ಅಂತ. ಅವ್ರವ್ರ ಸಮಸ್ಯೆಗೋಸ್ಕರ ಅವ್ರವ್ರು ಹೇಳಿರ್ಬೋದು. ಬಟ್ಟು ಈ ಕ್ಷೇತ್ರ ಬಗ್ಗೆ, ಈ ಶಕ್ತಿಪೀಠದ ಬಗ್ಗೆ ಕೆಲವೊಂದು ಅಪಪ್ರಚಾರ ಮಾಡ್ಬೋದು. ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಹಂಗಂತ ಏನಾರು ಅನಿಸ್ತು ಅಂದರೆ ಡೈರೆಕ್ಟಾಗಿ ಒಂದ್ಸಲ ಇಲ್ಲಿ ಬನ್ನಿ. ಬಂದ್ಬಿಟ್ಟು ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಆಗ್ಬೋದು, ನಾವು ಆಗ್ಬೋದು, ಇಲ್ಲ ನಮ್ಮ ಗುರುಗಳಾಗ್ಬೋದು, ಯಾರನ್ನೇ ಆಗ್ಬೋದು, ಡೈರೆಕ್ಟಾಗಿ ಮಾತಾಡ್ಸಿ. ನೀವು ಇಲ್ಲಿ ಬಂದ ತಕ್ಷಣ ನಾವು ಯಾರನ್ನೂ ಬಿಡಲ್ಲ ಅನ್ನೋದು ಮಾತೇ ಇಲ್ಲ. ಎಷ್ಟು ಕಷ್ಟ ಇತ್ತು, ಸ ಸಮಯದ ಅಭಾವ ಇದ್ದರೆ ಒಂದು ಐದು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಅದು ವೆಯ್ಟ್ ಮಾಡಿದ ತಕ್ಷಣ ಗುರುಗಳ ಹತ್ರ ಬಿಡ್ತೀವಿ. ನಿಮ್ಮ ಸಮಸ್ಯೆ ಏನಿದೆ ಫಸ್ಟ್ ಕೇಳಿ, ನಿಮ್ದು ಏನೇ ತೊಂದರೆ ಇರಲಿ ಗುರುಗಳ ಹತ್ರ ಕೇಳಿ. ನಿಮ್ಗೆ ಏನಾದ್ರು ಡೌಟ್ ಇತ್ತು, ಹಿಂಗೆ ದುಡ್ಡು ತಿಂತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಯ್ತು ಅಂದರೆ ಡೈರೆಕ್ಟಾಗಿ ಕೇಳ್ಬಿಟ್ಟು ಅದು ನೀವು ಕ್ಲಿಯರ್ ಮಾಡ್ಕೊಳ್ರಿ. ಇದು ಇಷ್ಟು ನಮ್ಮದು ಇಲ್ಲಿ ನಡೆಯೋಂತಹ ಇದನ್ನು ಕೇಳಬೇಕಾಗಿತ್ತು, ಜನಗಳ ಹತ್ರ ಕೇಳಿದ್ದೀರಿ ಸರ್. ಇಲ್ಲಿ ತುಂಬ ಶಕ್ತಿ ಇದೆ. ತಾಯಿಗಳಾಗ್ಬೋದು, ಒಂದು ಭದ್ರಕಾಳಿ ಆಗ್ಬೋದು, ಕಾಳರಾತ್ರಿ, ರಕ್ತ ಕಾಟೇರಿ, ಮುಂದೆ ನೀವು ನನ್ನ ಬೆನ್ನಿಂದೆ ನೋಡ್ತಾರಂಥ ತಾಯಿ ಐವತ್ತೆಂಟು ಕಾಲಡಿ ಭದ್ರಕಾಳಿ ಅಮ್ಮ, ತುಂಬ ಶಕ್ತಿ ಇದೆ. ಏನೇ ಕೇಳಿದ್ರು ಇಲ್ಲಿ.
ಒಂದು ದಿನಗಳು ಯಾವ ಸಮಯ, ವಿಶೇಷವಾದ ಒಂದು ಪೂಜಾ ದಿನಗಳು ಯಾವ ಸಮಯ, ಹಾಗೆ ವಾಗ್ದಾನ ಕೊಡುವಂಥದ್ದು ಯಾವ ಯಾವ ಟೈಮ್ ಸಮಯ?
ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಜನಗಳಿಗೆ ಇದು ಕನ್ಫ್ಯೂಷನ್ನೇ, ಅದೇ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಇಲ್ಲಿ ನಾವು ಪೂಜೆ ಮಾಡೋಂಥದ್ದು ಮಂಗಳವಾರ, ಶುಕ್ರವಾರ, ಭಾನುವಾರ ಮೂರು ದಿನ ಇರುತ್ತೆ. ಮೂರು ದಿನನೂ ತಾಯಿ ಪ್ರಶ್ನೆಗೆ ತಗೊಂತೀನಿ. ನೀವು ನೋಡಿದ್ರಲ್ಲ ಆವಾಗ ಪ್ರಶ್ನೆ ಕೇಳಿದ್ದು, ತಾಯಿ ಪ್ರಶ್ನೆ ಕೇಳಿದ ತಕ್ಷಣ ಅದಾಗುತ್ತಂದ್ರೆ ಬಲಗಡೆ ಬರ್ತಾಳೆ, ಆಗಲ್ಲ ಅಂದ್ರೆ ಎಡಗಡೆ ಬರ್ತಾಳೆ.
ಹೌದು ಸ್ವಾಮಿ, ಹೌದು
ಎಡಗಡೆ ಬಂದ ತಕ್ಷಣ ಅವ್ರ ಕೆಲಸ ಆಗಲ್ಲ ಅನ್ನೋ ಮಾತೇ ಇಲ್ಲ, ಸರಿನಾ? ಏನಾದರೂ ತೊಂದರೆಗಳಾಗ್ಬೋದು, ಏನಾದ್ರು ದೋಷಗಳಾಗ್ಬೋದು, ಇಲ್ಲ ವಾಮಾಚಾರ ದೋಷ ಆಗ್ಬೋದು, ಇಲ್ಲ ಕಿಟಕಿಗಳು ಮಾಡಿರೋದಂತ ಆಗ್ಬೋದು, ಇಲ್ಲಾಂದರೆ ಮನುಷ್ಯನ ಮೇಲೆ ಬೊಂಬೆ ಪ್ರಯೋಗಗಳು ಮಾಡ್ಬೋದು, ಕಾಶ್ಮೀರ ಪ್ರಯೋಗಗಳು ಮಾಡ್ಬೋದು. ಯಾವುದೇ ತೊಂದರೆ ತೊಂದರೆಗಳು ಮಾಡಿ ಒಂದು ಚಿತ್ರಹಿಂಸೆ ಕೊಟ್ಟು ಆ ದೇಹಕ್ಕೆ ಅದನ್ನ ಆಹ್ವಾನಗಳು ಮಾಡಿಸಿ ಅದು ಏನೋ ತೊಂದರೆಗಳು ಕೊಟ್ಟು ಏನೇ ಮಾಡಿದ್ರು ಎಲ್ಲೂ ಆಗಲ್ಲ ಅನ್ನೋದು ನಾವು ಇಲ್ಲಿ ತೊಗೊತೀರಿ, ಮಾಡ್ತೀರಿ. ಬಟ್ ನಮ್ಗೆ ಟೈಮ್ ಬೇಕು. ನಮಗೆ ಎರಡು ನಿಮ್ ಎರಡು ದಿನದಾಗ ನಾನು ಪರಿಹಾರ ಕೊಟ್ಬಿಡ್ತೀನಿ, ಒಂದು ನಿಮಿಷಕ್ಕೆ ಪರಿಹಾರ ಕೊಟ್ಬಿಡ್ತೀನಿ, ನೀನು ಬಂದ ತಕ್ಷಣ ನಾನು ಮೇಲ್ ಮಾಡಿಬಿಡ್ತೀನಿ, ಒಂದು ತಿಂಗಳು ನಮ್ಮ ಹತ್ರ ಇಲ್ಲ ಸರ್, ನಮ್ಗೆ ಟೈಮ್ ಬೇಕು. ನಿಮ್ಮ ಟೈಮ್ ಕೊಟ್ಟು ಒಂದು ತಾಳ್ಮೆಯಿಂದ ಬಂದು ಇಲ್ಲಿ ಕಾಲ್ಗಂಡ್ರೆ ಪರಿಹಾರ ಸಿಕ್ಕೋದಂತೂ ಖಂಡಿತ ಸರ್. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರ ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳ ದಿನ ಪ್ರಶ್ನೆಗಳು ಕೇಳಿ ಕನ್ಫರ್ಮ್ ಆದಮೇಲೆ ಇದೇ ನಂಗೆ ತೊಂದರೆ ಅಂದಮೇಲೆ ನೀವು ಸಂಕಲ್ಪ ಸಿದ್ಧಿ ಕಳಶ ಅಂತ ಕೊಡ್ತೀರಿ ಇಲ್ಲಿ. ಆ ಸಂಕಲ್ಪ ಸಿದ್ಧಿ ಕಳಶ ತುಂಬ ಅಮೋಘವಾದದ್ದು. ನೆಕ್ಸ್ಟ್ ಹೋದ ಎಪಿಸೋಡ್ ಗುರುಗಳೆಲ್ಲ ಮಾತಾಡಿದ್ದಾರೆ ಅದ್ರ ಬಗ್ಗೆ, ಅದನ್ನು ನೋಡಿ. ಅದಾದಮೇಲೆ ಸಂಕಲ್ಪ ಸಿದ್ಧಿ ಕಳಶ ಕಟ್ಕೊಂಡೋಗಿ ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ಟೈಮಲ್ಲಿ ಒಂದಿನ ಮುಂಚಿತವಾಗಿಯೇ ಕಟ್ಟೋಡಂಥದ್ದು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡು ಆಮೇಲೆ ಕಟ್ ತೆಗೆಸ್ಕೊಳ್ಳಿ. ಅದೇನೇ ಸಮಸ್ಯೆ ಇದ್ರೂ ಅದು ಕಟ್ ಬಿಟ್ಟದ್ದೇ ನಿಮ್ಮ ಕೆಲಸಗಳು ಆಗುತ್ತೆ ಸರ್ ಇಲ್ಲಿ.
ಸ್ವಾಮಿ. ಲಾಸ್ಟ್ ಕೊನೆಯದಾಗಿ ಒಂದು ಕೊನೆಯದಾಗಿ ಒಂದು ಪ್ರಶ್ನೆ, ನಿಮ್ಮ ಕ್ಷೇತ್ರದಲ್ಲಿ ಹೋಮ ಹವನಗಳು ಮಾಡ್ತೀರಾ?
ಕೇಳಿ ಸರ್, ಕೇಳಿ. ಹಾಂ
ಯಾವಾಗಲೇ ಹೋಮ ಹವನ ಮಾಡಿದಾಗ ಭಕ್ತಾದಿಗಳೇನಾದರೂ ಕಾಸು ಕಿಸ್ಕೊಡ್ಬೇಕಾ ಸ್ವಾಮಿ, ಅಥವಾ ಮುಂಗಡವಾಗಿ ಏನಾದರೂ ಬುಕ್ಕಿಂಗ್ ವ್ಯವಸ್ಥೆ ಇದೆ?
ಹಾಂ
ಯಾಕಂದರೆ ಬೇರೆ ಕಡೆ ಆ ಥರ ವ್ಯವಸ್ಥೆ ಇರೋದ್ರಿಂದ ನನಗೆ ಈ ಪ್ರಶ್ನೆ ಕೇಳಬೇಕು. ಯಾಕಂದರೆ ಜನಗಳಲ್ಲಿ ಸರಿಯಾದ ಮಾಹಿತಿ ನಾವು ಕೊಡಬೇಕಾಗಿರೋ ಕಾರಣ ನಿಮಗೆ ಈ ಪ್ರಶ್ನೆ ನಿಮ್ಮ ಮುಂದಿಡ್ತಾ ಇದ್ದೀನಿ, ನೀವೇನು ಹೇಳ್ತೀರಾ ಸ್ವಾಮಿ ದೀಕ್ಷ ಇದ್ರ ಬಗ್ಗೆ?
ಹೌದು ಹೌದು ಸರ್, ನಾವು ಇಲ್ಲಿ ನಮ್ಮ ಈ ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಇನ್ನೂ ಆ ಥರದ್ದೊಂದು ಸಾರ್ವಜನಿಕವಾಗಿ ಕುತ್ಕೊಳ್ಳೋಂಥದ್ದು ಹೋಮದ ಇನ್ನೂ ನಾವು ಯಾವುದು ಏರ್ಪಾಡು ಮಾಡಿಲ್ಲ. ಯಾಕಂದರೆ ಇಲ್ಲಿ ನಮ್ಮ ದೇವಸ್ಥಾನಕ್ಕೋಸ್ಕರ ಏನು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀರಿ. ಆಮೇಲೆ ಬರೋಂಥ ಭಕ್ತರಿಗಾಗ್ಬೋದು, ಬರೋಂಥ ಈ ತೊಂದರೆಗಳು ಏನಿದೆಯೋ ವಾಮಾಚಾರ ದೋಷದಿಂದ ಏನು ಬರ್ತಾರೋ ಅದನ್ನು ನಾವು ಮಂಡಲ ಹಾಕಿ ಆ ತಾಯಿನ ಆಹ್ವಾನ ಮಾಡಿಸಿ ಅವ್ರಿಗೂ ನೀಟಾಗಿ ಅದೆಲ್ಲ ಬಿಡಿಸಿ ಉಚ್ಚಾಟನೆಗೋಸ್ಕರ ಮಾತ್ರ ನಾವು ಒಂದು ಹೋಮ ಮಾಡ್ತೀರಷ್ಟೆ. ಅದು ಮೈಯಲ್ಲಿ.
ಧನ್ಯವಾದಗಳು ಸ್ವಾಮಿ. ಕಾಳಿ ಭದ್ರಕಾಳಿ ಕ್ಷೇತ್ರದ ಬಗ್ಗೆ ಸರಿಯಾದ ಮಾಹಿತಿ ಕೊಟ್ಟಂತಹ ಗುರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ ಸ್ವಾಮಿ.
ಧನ್ಯವಾದಗಳು ಸರ್.
Thank you Swami.
Guys, ದೇವರು ಮೈ ಮೇಲೆ ಬರ್ತಾರ ಅನ್ನೋದೊಂದು ಕ್ವಶನ್ನು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಇರ್ತದೆ. ಬರ್ತದ, ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ಇಲ್ಲಿ ಓದಿರೋರು ಸಹ, ಇಂಜಿನಿಯರಿಂಗ್ ಮಾಡಿರೋರು, ಡಾಕ್ಟರ್ಸ್ ಎಲ್ಲ ಬಂದು ಸಹ ಸಂಕಲ್ಪ ಸಿದ್ಧಿ ಕಳಸ ಕಟ್ಟಿ ಅವ್ರ ಕಷ್ಟಗಳು ಪರಿಹಾರ ಮಾಡಿಸ್ಕೊಂಡು ಹೋಗ್ತಾರೆ. ಅವ್ರು ಕೂಡ ನಂಬುತ್ತಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಆದರೆ ನೀವು ನಂಬ್ತೀರೋ ಇಲ್ಲ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಗೈಸ್. ಖಚಿತವಾಗಿ ದೇವರು ಬರೋದು ಸತ್ಯನಾ? ಯಾಕಂದರೆ ನಾನು ಕಣ್ಣಾರ ನೋಡಿ ಕಿವ್ಯಾರ ಕೇಳಿದ ಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗಿ ಹಾಕಿ. ಅದರ ಮೇಲೆ ನಿಮ್ಗೆ ವಿಡಿಯೋ ಬೇಕಂದರೆ ನಾನು ಆ ಸ್ವಾಮಿಗಳ ಹತ್ರ ಕೇಳಿ ದೇವರು ಮೈ ಮೇಲೆ ಬರೋದು ನಿಜಾನಾ? ಯಾಕಂದರೆ ಪ್ರಶ್ನೆ ಇದು, ಆ ಪ್ರಶ್ನೆಗೆ ಆನ್ಸರ್ ಕೂಡ ಒಂದಿನ ನಿಮಗೆ ಸಿಗುತ್ತೆ ಈ ವಿಡಿಯೋದಲ್ಲಿ. ನೀವು ನೋಡಿ, ಅವರ ಕಮೆಂಟ್ಸು ನೀವು ಖಂಡಿತವಾಗಿ ಹಾಕಿ. ಈ ಅಮ್ಮನ ಮೇಲೆ ಇವಾಗ ಇದ್ದಾರೆ ಕಾಳಿ ಅಂತ ಹೇಳ್ತಾ ಇದ್ದಾರೆ. ಬಹಳ ಅದ್ಭುತ, ಅವರ ಭಯ ಸಹ ಆಗ್ತಾ ಇತ್ತು ನನಗೆ. ಆ ಥರ ನೋಡಿ, ಭಾಳ ಅದ್ಭುತ ಗೈಸ್, ಭಾಳ ಅದ್ಭುತ. ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ನನಗಂತೂ ನಂಬಿಕೆ ಇದೆ. ಯಾಕಂದರೆ ದೇವ್ರು ಇದ್ದಾನೆ ಅಂದರೆ ದೇವ್ರ ಮೈ ಮೇಲೆ ಬರೋದು ಕೂಡ ಅಷ್ಟೇ ನಿಜ. ಬನ್ನಿ ನೋಡೋಣ ಇವಾಗ.